ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮಗೆ ಮಾವಿನಕಾಯಿದ್ದು ಮಿಡಿ ಉಪ್ಪಿನಕಾಯಿ ಹಾಕೋದು ಹೆಂಗಂತ ಹೇಳ್ಕೊಡಕತ್ತೀನಿ. ನಮ್ದು ಮಾವಿನ ಗಿಡ ಐತ್ರಿ, ಅದು ಮಾವಿನ ಗಿಡದೊಳಗೆ ಸಣ್ಣ ಸಣ್ಣ ಮಾವಿನಕಾಯಿ ಬಿಟ್ಟು ಎಲ್ಲ ಉದುರಿ ಬಿಟ್ಟಾವು. ಅದಕ್ಕೆ ಅವನ್ನೆಲ್ಲ ಏನು ವೇಸ್ಟ್ ಮಾಡೋದು ಅಂದ್ಕೊಂಡು ನಾನಿಲ್ಲೇ ಇವತ್ತಿನ ದಿವಸ ನಿಮ್ಗೆ ಮಾವಿನಕಾಯ್ದು ಉಪ್ಪಿನಕಾಯಿ ಹೆಂಗೆ ಹಾಕೋದಂತ ಹೇಳ್ಕೊಡಕತ್ತೀನಿ. ಡಿಟೇಲಾಗಿ ಪೂರ್ತಿಯಾಗಿ ವಿಡಿಯೋನ ಒಂಚೂರು ಸ್ಕಿಪ್ ಮಾಡ್ಲಾರ್ದಂಗೆ ಕೊನೆವರೆಗೂ ನೋಡಿರಿ. ಬರ್ರಿ ಹಂಗಿದ್ರೆ ಈ ಉಪ್ಪಿನಕಾಯಿ ಹೆಂಗೆ ಮಾಡೋದು ಅಂತೇಳಿ ನೋಡೋಣಂತ. ಮೊದಲಿಗೆ ನಾನು ಇಲ್ಲೊಂದು ಕೆ ಜಿ ಅಷ್ಟು ಆಗಿರ್ಬೋದು ರೀ ಇವು ಮಾವಿನಕಾಯಿ. ನಾನು ಇದನ್ನು ಹಾಕ್ತಾ ಹಾಕ್ತಾ ಲಾಸ್ಟ್ ಲಾಸ್ಟಿಗೆ ಎಲ್ಲಿ ಅವು ಎಷ್ಟು ಬೀಳ್ತಾವಲ್ಲ ರೀ ಮಾವಿನಕಾಯಿ ಅವನ್ನೆಲ್ಲನೂ ಇದ್ರೊಳಗೆ ಸೇರಿಸ್ಕೊಂಡೇನಿ. ಅದಕ್ಕೋಸ್ಕರ ಕೊನೆ ಕೊನೆಗೆ ಇದು ಉಪ್ಪಿನಕಾಯಿ ಜಾಸ್ತಿನೇ ಆಗೈತಿ. ಮತ್ತು ಇವನ್ನ ಸ್ವಲ್ಪ ಚಲೋ ತಂಗ ತೊಳ್ಕೊಬೇಕ್ರಿ ಒಂದು ಎರಡು ಮೂರು ಸಲ. ಸ್ವಲ್ಪ ಕಪ್ಪಾಗಿದ್ದು ಅಥವಾ ಏನಾದರೂ ಹುಳುಗಳು ಹತ್ತಿದ್ದು ಅಂಥದ್ದಿದ್ರೆ ಅದನ್ನೆಲ್ಲ ತೆಗೆದುಬಿಡ್ರಿ. ಆಮೇಲೆ ಇದನ್ನು ಚಲೋ ತಂಗ ಒಂದು ಬಟ್ಟೆ, ಕಾಟನ್ ಬಟ್ಟೆ ತೊಗೊಂಡು ಎಲ್ಲ ಒರೆಸಿಟ್ಕೊಳ್ರಿ. ಒಂದು ಹನಿ ಕೂಡ ನೀರು ಇರಬಾರ್ದು. ಆಮೇಲೆ ನಾನು ಇದನ್ನು ಉಪ್ಪು ಹಾಕೋದೊಂದು ವೀಡಿಯೋ ಸ್ಕಿಪ್ ಆಗಿಬಿಟ್ಟೈತ್ರಿ ಅದು, ಅಂದ್ರೆ ಕ್ಯಾಮ್ರಾ ಆಫ್ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ದಯವಿಟ್ಟು ಕ್ಷಮ ಮಾಡಿರಿ, ನಾವು ಉಪ್ಪು ಹಾಕೋದನ್ನು ತೋರಿಸಿಲ್ಲ. ಈಗ ನಾನು ಇದು ಒಂದು ಅರ್ಧ ಕೆ ಜಿಯಷ್ಟು ನಾನು ಉಪ್ಪು ಹಾಕಿ ಎಲ್ಲನೂ ನೆನೆಯೋದಕ್ಕೆ ಬಿಟ್ಟಿದ್ದೆ ನೋಡಿರಿ. ಈ ರೀತಿಯಾಗಿ ಒಂದು ಡಬ್ಬಿಯೊಳಗೆ ಒಂದು ಅರ್ಧ ಕೆ ಜಿಯಷ್ಟು ಉಪ್ಪನ್ನು ಹಾಕಿ ಪ್ರತಿದಿನಾನು ಇದನ್ನು ಶ್ ಮೇಲೆ ತೆಳಗ ಮೇಲೆ ತೆಳಗ ಮಾಡ್ಕೊತ ಇರ್ಬೇಕು ರೀ. ಹತ್ತು ದಿವಸ ಆಗಿಂದ ಉಪ್ಪೆಲ್ಲ ನೀರಾಗಿಬಿಟ್ಟಿರ್ತೈತೆ ನೋಡಿರಿ. ಈ ರೀತಿ ನೀರಾಗಿರ್ತೈತಲ್ರಿ, ಇದನ್ನು ಚಲೋ ತಂಗ ನೀರು ಬಸ್ಕೊಂಬಿಡ್ರಿ. ಈ ರೀತಿಯಾಗಿ ಎಲ್ಲ ನೀರನ್ನು ಬಸ್ಕೊಂಡು ಈಗ ಇದು ಮಾವಿನಕಾಯಿ ಹಸಿ ಹಸಿ ಇರ್ತೈತಲ್ರಿ, ಇದೆಲ್ಲ ಹಸಿ ಹೋಗ್ಬೇಕು. ಈಗ ಇದು ನೀರು ಕೂಡ ನೀವೇನು ಚೆಲ್ಲೋದು ಬ್ಯಾಡ್ರಿ, ಉಪ್ಪಿನ ನೀರು ಇರ್ತೈತಲ್ಲ ಅದನ್ನ ಹಂಗೆ ಇಟ್ಕೊಳ್ರಿ, ಇದನ್ನೇನು ಚೆಲ್ಲೋದು ಬೇಡ. ಈಗ ಇದು ಮಾವಿನಕಾಯಿ ಐತಲ್ರಿ, ಇದನ್ನು ನಾನು ಒಂದು ಕಾಟನ್ ಬಟ್ಟೆ ಮೇಲೆ ಒಂದು ಸ್ವಲ್ಪ ಒಣಗಾಕೊಂಡು ಬರ್ತೀನಿ. ಅಂದ್ರೆ ಇದು ಹಸಿ ಎಲ್ಲ ಹೋಗ್ಬಿಡ್ಬೇಕು ನೋಡ್ರಿ. ಈ ಇದು ಉಪ್ಪಿನ ನೀರೊಳಗೆ ನೆಂದು ಹಸಿ ಹಸಿ ಆಗಿಬಿಟ್ಟಿರ್ತೈತಲ್ಲ, ಅದು ಹಸಿ ಎಲ್ಲ ಹೋಗಬೇಕು. ಆ ರೀತಿಯಾಗಿ ಸ್ವಲ್ಪ ಒಂದು ತಾಸಾದರೂ ನೀವು ಸ್ವಲ್ಪ ಫ್ಯಾನಿನ ಗಾಳಿ ಆಗಲಿ ಅಥವಾ ಎಲ್ಲಿ ಗಾಳಿ ಬರುತ್ತಲ್ಲ ನಿಮ್ಮ ಮನೆಯೊಳಗೆ ಅಲ್ಲೊಂದು ಸ್ವಲ್ಪ ಹಾಕ್ಕೊಳ್ರಿ. ಬಿಸಿಲಿಗೇನು ಹಾಕೊಳೋದಕ್ಕೆ ಹೋಗ್ಬೇಡ್ರಿ. ಇದ್ರೊಳಗೂ ನೀವು ಚೆಕ್ ಮಾಡ್ಕೊಂಡು ನೋಡ್ಕೊಳ್ರಿ, ಏನಾದರೂ ಮಾವಿನಕಾಯಿ ಕೆಟ್ಟಿತ್ತು ಅಥವಾ ಒಂದು ಸ್ವಲ್ಪ ಏನಾದರೂ ಮೆತ್ತಗಾಗಿತ್ತು ಅಥವಾ ಏನಾದರೂ ಕೊಳ್ತಂಗಾಗಿತ್ತು ಅಂದ್ರೆ ತೆಗೆದು ಬಿಡ್ರಿ ಈಗಲೇ. ಇಲ್ಲಾಂದ್ರೆ ನೀವು ಉಪ್ಪಿನಕಾಯಿ ಇದನ್ನೇ ಇಟ್ಕೊಂಡ್ರಿ ಅಂದ್ರೆ ಕೆಟ್ಟೋಗ್ಬಿಡುತ್ತೆ ಜಲ್ದಿ. ಇಲ್ಲಿ ನಾನೊಂದು ಎರಡುನೂರು ಗ್ರಾಮಷ್ಟು ಒಣಮೆಣಸಿಕಾಯಿ ತೊಗೊಂಡೀನಿ, ಬ್ಯಾಡಗಿ ಮೆಣಸಿಕಾಯಿ ತೊಗೊಂಡೀನಿ. ಖಾರ ನಿಮಗೆ ಜಾಸ್ತಿ ಬೇಕು ಅಂದ್ರೆ ತೊಗೊಳ್ರಿ. ನಾನಿಲ್ಲಿ ಒಂದು ಎರಡುನೂರು ಗ್ರಾಮಷ್ಟು ಮೆಣಸಿನ್ಕಾಯಿನ ತೊಗೊಂಡೀನಿ. ಎರಡುನೂರು ಗ್ರಾಮು ಇರಲಿಕ್ಕಿಲ್ಲ, ಇದು ಸ್ವಲ್ಪ ಕಮ್ಮಿನೇ ಐತಿ. ನಾವು ಖಾರ ಸ್ವಲ್ಪ ಕಮ್ಮಿನೇ ಉಪಯೋಗಿಸೋದು. ಈಗ ಇದನ್ನು ಚಲೋ ತನಕ ನುಣ್ಣಗೆ ಮಿಕ್ಸಿ ಮಾಡ್ಕೊಂಡು ಬರ್ರಿ. ಆಮೇಲೆ ಕೆಲವೊಬ್ರು ಖಾರ ಭಾಳ ತಿಂತಿರ್ತಾರಲ್ಲ, ಅವ್ರು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಎರಡೂ ಸೇರಿಸಿ ಹಾಕ್ಕೊತಾರೆ. ನಾವು ಖಾರ ಭಾಳ ತಿನ್ನಂಗಿಲ್ಲ, ನಾನು ಅದಕ್ಕೋಸ್ಕರ ಖಾರ ಕಡಿಮೆನೇ ಉಪಯೋಗಿಸ್ಕೊಂಡಿನಿ. ಮತ್ತು ಒಂದು ಎರಡುನೂರು ಗ್ರಾಮಷ್ಟು ಇಲ್ಲಿ ಸಾಸಿವೆ ತೊಗೊಂಡಿನಿ. ಸಾಸಿವೆ ಕೂಡ ಚಲೋ ತಂಗ ಮಿಕ್ಸಿ ಮಾಡ್ಕೊಂಡು ಬರ್ರಿ. ಈಗ ಎರಡನ್ನೂ ಈ ರೀತಿಯಾಗಿ ತೆಗೆದಿಟ್ಕೊಳ್ರಿ. ಮ ಇದು ಉಪ್ಪಿನ ನೀರು ಇತ್ತಲ್ರಿ, ಈ ಉಪ್ಪಿನ ನೀರಿಗೆ ಖಾರ ಮತ್ತು ಇದು ಸಾಸಿವೆ ಪುಡಿ ಎರಡನ್ನೂ ಸೇರಿಸ್ಕೊಂಡು ಬಿಡ್ರಿ. ಸೇರಿಸ್ಕೊಂಡು ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಮತ್ತು ಇದಕ್ಕೊಂದು ಅರ್ಧ ಚಮಚ ಅಷ್ಟು ಅರ್ಶಿನ ಪುಡಿ ಹಾಕ್ಕೊಳ್ರಿ.
ಉಪ್ಪಂತೂ ಆಲ್ರೆಡಿ ಉಪ್ಪಿನ ನೀರೊಳಗೆ ಕಲ್ಸಕತ್ತೀರಿ ನೀವು, ಮತ್ತೆ ಮೇಲೆ ಉಪ್ಪು ಹಾಕೋಣ ಅವಶ್ಯಕತೆ ಇಲ್ಲ. ಉಪ್ಪನ್ನು ನೀವು ಸ್ವಲ್ಪ ನೋಡಿಕೊಂಡು ಹಾಕ್ಕೊಳ್ರಿ. ಉಪ್ಪಿನಕಾಯಿ ಹಾಕೋರಿಗೆ ಇದು ಉಪ್ಪಿನ ಹದ ಗುರುತಿರ್ತೈತಿ, ಅದಕ್ಕೋಸ್ಕರ ಇದು ಪೂರ್ತಿಯಾಗಿ ಉಪ್ಪಿನೊಳಗೆ ನೆನಿಬೇಕ್ರಿ ಮಾವಿನಕಾಯಿ, ಅಂದ್ರನ ಟೇಸ್ಟ್ ಬರ್ತೈತ್ರಿ ಇದು. ಈಗ ನೋಡಿರಿ, ನಾನು ಇದು ಉಪ್ಪಿನ ನೀರೊಳಗೆ ಎಲ್ಲನೂ ಕಲಸ್ಕೊಂಡೀನಿ. ಈಗ ನೋಡಿರಿ, ಇದು ಮಾವಿನಕಾಯಿ ಸ್ವಲ್ಪ ಆರಾಕೊಂಡಿದ್ನೆಲ್ಲ ನಾನು ಚಲೋ ತಂಗ ಎಲ್ಲ ಚಲೋ ತಂಗ ಫುಲ್ ಡ್ರೈ ಆಗೈತಿ. ಈಗ ಇದನ್ನು ನಾವು ಇದು ಖಾರದ್ದು ಉಪ್ಪಿನ ನೀರಿತ್ತಲ್ರಿ, ಇದ್ರೊಳಗೆ ಸೇರಿಸ್ಕೊಂಡು ಎಲ್ಲನೂ ಚಲೋ ತಂಗ ಕೈ ಆಡಿಸ್ಕೊಳ್ರಿ. ಸ್ವಲ್ಪ ನಾನು ತೊಗೊಂಡಿರೋ ಪಾತ್ರೆ ಸಣ್ಣದಾಗೈತಿ, ಸ್ವಲ್ಪ ನೀಟಾಗಿ ನಿಧಾನಕ್ಕೆ ತಳಗ ಮೇಲೆ ಎಲ್ಲ ಕೈ ಆಡಿಸ್ಕೊಂಡೆ ನಾನು. ಎಲ್ಲದಕ್ಕೂ ಇದು ಹತ್ತಬೇಕು, ಖಾರ ಮತ್ತು ಉಪ್ಪಿನ ನೀರು ಮತ್ತು ಅರ್ಶಿಣ ಪುಡಿ ಎಲ್ಲ ಹತ್ಬೇಕು ನೋಡಿರಿ. ಇಷ್ಟು ರುಚಿಯಾಗಿರ್ತೈತಲ್ರಿ ಇದು ಉಪ್ಪಿನಕಾಯಿ. ಒಂದು ಹದಿನೈದು ಇಪ್ಪತ್ತು ದಿವಸ ಬಿಟ್ಟರೆ ಅಂತಂದ್ರೆ ಚಲೋ ತಂಗ ಕಳತು ಬಿಟ್ಟಿರ್ತೈತೆ ರೀ. ಅಂದ್ರೆ ಖಾರ ಅದೆಲ್ಲ ಚಲೋ ಹತ್ತಿರ್ತೈತಿ, ನಿಮಗೆ ತಿನ್ನೋದಕ್ಕೂ ಮಸ್ತ್ ಆಗುತ್ತೆ ನೋಡಿರಿ. ಈಗ ಒಂದು ಗಾಜಿನ ಭರಣಿ ತೊಗೊಂಡೆ ನಾನು. ನೀವು ಇದನ್ನು ಗಾಜಿನ ಭರಣಿ ಒಳಗೆ ಹಾಕಿದ್ರೆ ಚಲೋ ರೀ ಮಿಡಿ ಉಪ್ಪಿನಕಾಯಿ. ಈಗ ಗಾಜಿನ ಭರಣಿ ತೊಗೊಂಡಿನಿ, ಅದ್ರೊಳಗೆ ನಾನು ಉಪ್ಪಿನಕಾಯಿನ ಹಾಕ್ಕೊಂಡು ಒಂದು ಹದಿನೈದು ಇಪ್ಪತ್ತು ದಿವಸ ಬಿಟ್ಟು ನೀವು ತೆಗೆದು ನೋಡಿರಿ, ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ. ನೀವು ಬಿಸಿ ಬಿಸಿ ಅನ್ನದ ಜೊತೆಗಾಗಲಿ ಅಥವಾ ಏನಾದರೂ ಚಪಾತಿ ಜೊತೆಗಾಗಲಿ ರೊಟ್ಟಿ ಜೊತೆಗಾಗಲಿ ಎಲ್ಲದ್ರ ಜೊತೆಗೂ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ. ಖಂಡಿತವಾಗ್ಲೂ ನಿಮಗೆಲ್ಲ ನಂದು ವೀಡಿಯೋ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ನಿಮ್ಗೇನಾದರೂ ಮತ್ತು ಉಪ್ಪಿನಕಾಯಿದು ಯಾವುದಾದ್ರು ರೆಸಿಪಿ ಬೇಕು ಅಂತಂದ್ರೆ ಅಂದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಇವತ್ತಿನ ದಿವಸ ನಾನು ಮಿಡಿ ಉಪ್ಪಿನಕಾಯಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. Thank you.